Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ ವೀಕ್ಷಕರೇ, ಈಗ ಪೊಲೀಸ್ ಇಲಾಖೆಯ ಒಂದು ಕಾರ್ಯವೈಖರಿಯ ಬಗ್ಗೆ ನಮ್ಮ ಒಂದು ಈ ಚಾನಲ್ಲ ಈ ದಿನ ತಮಗೆ, ಸಮಾಜಕ್ಕೆ, ನಮ್ಮ ಜನರಿಗೆ, ನಮ್ಮ ವೀಕ್ಷಕರಿಗೆ ಈ ಒಂದು ಕಾರ್ಯಕ್ರಮ ತುಂಬ ಅತ್ಯ ಅವಶ್ಯಕವಾಗಿದೆ. ಪೊಲೀಸ್ ಬೇರೆ ಇದೇ ಪೊಲೀಸ್ ಇಲಾಖೆ ಕೂಡ ಬೇರೆ ಸ್ಟೇಷನ್ನವರು ಕೂಡ ಇವರು ಮಾರ್ಗದರ್ಶನವಾಗಿ ಒಂದು ಕಾರ್ಯವನ್ನು ಮಾಡ್ತಾಯಿದ್ದಾರೆ. ಆ ಕಾರ್ಯ ಯಾವುದು, ಏನು ಅಂತ ನಾನು ಈಗ ನಿಮಗೆ ತಿಳಿಸ್ಕೊಡುತ್ತೇನೆ. ಏನಂದರೆ, ಪೊಲೀಸ್ ಇಲಾಖೆ ಅಂತಂದ್ರೆ, ಪೊಲೀಸ್ ಅಂತಂದ್ರೇ ಸಮಾಜದಲ್ಲಿ ನಮ್ಮ ಜನಸಾಮಾನ್ಯರಲ್ಲಿ ಇರುಸು ಮುರುಸು ಉಂಟಾಗುತ್ತದೆ. ಅಯ್ಯೋ ಬಿಡಿಪ್ಪ, ನಂದು ಏನೇ ಆದ್ರೂ ಪೊಲೀಸವರು ನಮ್ಗೆ ಸಹಾಯ ಮಾಡಲ್ಲ ಅನ್ನೋ ಒಂದು ಆಸಡ್ಡೆ ಹೆಚ್ಚಾಗ್ತಾಯಿದೆ. ಅದಕ್ಕೆ ಕಡಿವಾಣ ಹಾಕಲು ನಮ್ಮ ಈ ಸರ್ಕಾರಗಳು ಒಂದು ಒಳ್ಳೆಯ ಅವಕಾಶವನ್ನು ಕೊಟ್ಟು ಈ ನಮ್ಮ ಇಲಾಖೆಗೆ, ನಮ್ಮ ರಾಜ್ಯದಲ್ಲಿಯೇ ಇಲಾಖೆಯಲ್ಲಿ ಮೊಟ್ಟ ಮೊದಲಿಗೆ ಒಂದು ಯೋಜನೆಯನ್ನು ರೂಪಿಸಿರುತ್ತಾರೆ. ಆ ಯೋಜನೆ ಯಾವುದು, ಆ ಯೋಜನೆ ಹೆಂಗಿರುತ್ತೆ, ಸಮಾಜಕ್ಕೆ ನಿಜವಾಗಲೂ ಇದು ಸಹಾಯ ಹಸ್ತ ಆಗುತ್ತಾ ಅಂತ ತಾವೇ ನೋಡಬಹುದು. ಈಗ ಈ ಒಂದು ಯೋಜನೆ ಯಾವುದು ಅಂತ ನಾನು ನಿಮಗೆ ತಿಳಿಸ್ಕೊಡುತ್ತೇನೆ. ನಮ್ಮ ಪೊಲೀಸ್ ಇಲಾಖೆ ಪೂರ್ವ ವಿಭಾಗ ಈ ಒಂದು ಮಹತ್ತರ ಕಾರ್ಯಕ್ಕೆ ಚಾಲನೆ ನೀಡ್ತಾ ಇದೆ. ಅದು ನಮ್ಮ ಬಾಣಸವಾಡಿ ಉಪ ವಿಭಾಗದ ರಾಮಮೂರ್ತಿ ನಗರದ ಪೊಲೀಸ್ ಠಾಣೆ. ಈ ಪೊಲೀಸ್ ಠಾಣೆ ನಿಜವಾಗಲೂ ಜನ ಸ್ನೇಹಿ ಠಾಣೆಯಾಗಿ ಮಾರ್ಪಡಲು ಹೊರಟಿದೆ. ನಿಜವಾಗಲೂ ಜನರ ಸೇವೆಗೆ ಟೊಂಕ ಕಟ್ಟಿ ನಿಂತಿದ್ದಾರೆ ಇಲ್ಲಿ ಪೊಲೀಸರು. ಈ ಹಿಂದೆ 2 ದಿವಸದ ಹಿಂದೆ ನಾನು ತಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಈ ಮಾರತ್ಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆಯ ಪ್ರಕರಣ ನಡೀತು PGನಲ್ಲಿ. ಮಾರತ್ತಹಳ್ಳಿ ಪೊಲೀಸ್ ಠಾಣೆಯ ಸರಹದ್ದಿನಲ್ಲಿರ್ತಕ್ಕಂತಹ ಒಂದು PGಯಲ್ಲಿ ಒಬ್ಬಂಟಿಯ ಮಹಿಳೆಯ ಮೇಲೆ ಕೊಲೆನೇ ಆಯಿತು. ಅದರಿಂದ ಎಚ್ಚೆತ್ತಿಕೊಂಡ ಈ ರಾಮಮೂರ್ತಿನಗರ ಪೊಲೀಸರು ಎಲ್ಲ PG ಮಾಲೀಕರನ್ನು ಕರೆಸಿ ಅವರ ಮಾಹಿತಿಯನ್ನು ಸಂಗ್ರಹಿಸಿ ಅವರಿಗೆ ಯಾವ ರೀತಿ ನಿಮ್ಮ ಒಂದು PGಯಲ್ಲಿ ವಾಸಿಸುವವರಿಗೆ ಸೆಕ್ಯೂರಿಟಿ ಕೊಡಬೇಕು, ಯಾವ ರೀತಿ ಮಾಹಿತಿಯನ್ನು ತಗೋಬೇಕು, ಅಲ್ಲಿ ಕೆಲಸಗಾರರಾಗಬಹುದು, ಬೇರೆಯವರಿಂದ ಆಗಬಹುದು, ಯಾವುದೇ ಒಂದು ರೀತಿಯಲ್ಲಿ ಕಾನೂನಿನ ಸುವ್ಯವಸ್ಥೆಗೆ ತೊಡಕಾಗಬಾರದು ಅಂತ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈಗಾಗಲೇ ತಮಗೆ ನಾನು ತಿಳಿಸಿರುವಂತೆ ಈ 2 ದಿವಸಗಳ ಹಿಂದೆ ಈ ಒಂದು ನಮ್ಮ ರಾಮಮೂರ್ತಿನಗರ ಪೊಲೀಸ್ ಠಾಣೆ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ತಾವು ನೋಡಿರಬಹುದು. ಆದರೆ ಅದು ಕಳೆದ 2 ದಿವಸದಲ್ಲಿ ಇನ್ನೊಂದು ಒಂದು ಒಳ್ಳೆಯ ಸಭೆಯನ್ನು ನಡೆಸಿ ಜನಸ್ನೇಹಿ ಆಗಲು ಹೊರಟಿರುವ ಈ ರಾಮಮೂರ್ತಿನಗರ ಪೊಲೀಸ್ ಸ್ಟೇಷನ್ನು, ಇದರ ಬಗ್ಗೆ ನಾನು ಕೆಲವು ಸಿಬ್ಬಂದಿ ವರ್ಗದ ಕಿರು ಚಿತ್ರಣವನ್ನು ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ PI ಒಬ್ಬರಿದ್ದರೆ PSI 8 ಜನ ಇದ್ದಾರೆ, ASI 20 ಜನ ಇದ್ದರೆ, HC 29 ಜನ ಇದ್ದಾರೆ, PC 48 ಜನ ಸಿಬ್ಬಂದಿಯೊಂದಿಗೆ ಇವರು ಹಗಲಿರುಳು ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದು ಜನಸಾಮಾನ್ಯರಿಗೆ ಕಾನೂನಿನ ಸುವ್ಯವಸ್ಥೆ ತೋರಿಸ್ತಾ ಇದ್ದಾರೆ. ಇದನ್ನು ನಾವು ನಿಜವಾಗಲೂ ಈ ಒಂದು ಸಭೆಯನ್ನು ಮೆಚ್ಚಬೇಕಾಗಿದ್ದೆ. ಈಗ ನಮ್ಮ ಈ ಒಂದು PSI ಅವರು ಸಭೆ ಮಾಡ್ತಾರೆ. ಈಗ ಇನ್ನೊಂದು ಒಂದು ಆ್ಯಪ್ ಬಿಡುಗಡೆ ಮಾಡಿದ್ದಾರೆ. ಆ ಆ್ಯಪ್ ಯಾವುದು ಅಂತಂದರೆ CVIRMS ಅಂತ. ಈಗ ಹೊಸದಾಗಿ CVIRMS ಅಂತ ಕನ್ನಡದಲ್ಲಿ ಹೇಳಬೇಕು ಅಂದರೆ ಮಾಹಿತಿ ಸಂರಕ್ಷಣಾ ಹಕ್ಕು ನಗರ ಸಂದರ್ಶಕರ ಮಾಹಿತಿ ಮತ್ತು ದಾಖಲೆ ನಿರ್ವಹಣಾ ಸಂಸ್ಥೆ ಅಂತ ಈ ಒಂದು ಸಂಸ್ಥೆ ಸರ್ಕಾರ ಹುಟ್ಟಾಕಿದೆ ಈ ಇಲಾಖೆಗೆ. ಅದೇ ರೀತಿ ಈ ಒಂದು ಇಲಾಖೆಯು ಜನಸಾಮಾನ್ಯರಿಗೆ, ನಮ್ಮ ಸಮಾಜಕ್ಕೆ ಒಳ್ಳೆಯ ಓರೆಗಲ್ಲಾಗಿರುತ್ತದೆ. ಈ ಒಂದು ಆ್ಯಪಲ್ಲಿ ಏನು ಮಾಡ್ತಾರೆ ಅಂತ ನೀವು ತಿಳ್ಕೊಂಡಿರ್ಬೋದು ವೀಕ್ಷಕರೇ. ಈ ಒಂದು ಆ್ಯಪಲ್ಲಿ ಯಾವುದೇ ಒಂದು ಬಾರ್ ಆ್ಯಂಡ್ ಪಬ್ ಆಗಿರಬಹುದು, ರೆಸ್ಟೋರೆಂಟ್ ಆಗಿರ್ಬೋದು, ವೈನ್ ಶಾಪ್ ಆಗಿರಬಹುದು, MRP shop ಆಗಿರ್ಬೋದು, ಸ್ಪಾಗಳಾಗಿರಬಹುದು, ಮಸಾಜ್ ಸೆಂಟರ್ಗಳಾಗಿರಬಹುದು, ಯಾವುದೇ ಒಂದು ಇದರಲ್ಲಾಗಲಿ ಪೊಲೀಸರ ಒಂದು ಏನು ಪರ್ಮಿಷನ್ ಇರುತ್ತೋ ಅದನ್ನು ತಗೊಂಡು ಮಾಡಬೇಕಾಗುತ್ತೆ. ಆ CVIRMS ಅಂತ ಇದರ ಡೀಟೇಲ್ಸ್ ಕೇಳ್ತೀನಿ ವೀಕ್ಷಕರೇ. City Visitors Information Record Management System ಅಂತ ಈ ಒಂದು ಆ್ಯಪು. ಈ ಆ್ಯಪಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲರದು, ಎಲ್ಲ ಬಾರ್ ಮಾಲೀಕರದು, ಅಲ್ಲಿ ಕೆಲಸ ಮಾಡುವವ್ರದ್ದು ಎಲ್ಲರದ್ದು ಡೀಟೇಲ್ಸ್ ಇರುತ್ತೆ. ಆ ಡೀಟೇಲ್ಸು ಆ್ಯಪಲ್ಲಿದ್ದರೆ ಎಲ್ರಿಗೂ ಅನುಕೂಲ ಆಗುತ್ತೆ. ಆ ಒಂದು ಆ್ಯಪ್ನ ಡೆವಲಪ್ ಮಾಡಿರೋದು ನಿಜವಾಗಲೂ ಸಮಾಜ ಸೇವೆಗೆ ಒತ್ತು ಕೊಟ್ಟಿರ್ತಕ್ಕಂಥವ್ರದ್ದು. ನೋಡಿ, ಇಲ್ಲಿ ಮುತ್ತುರಾಜು ಹೆಚ್ ಅಂತ ಅಂದ್ಬಿಟ್ಟು ನಮ್ಮ ಇನ್ಸ್ಪೆಕ್ಟ್ರ್ ಇದ್ದಾರೆ.
ಈ ಇನ್ಸ್ಪೆಕ್ಟ್ರವರು ಬಂದು ಈ ಸಭೆಯಲ್ಲಿ ಪಾಲ್ಗೊಂಡು ಅವರು ಈ ಒಂದು ಆ್ಯಪ್ ಬಗ್ಗೆ ಈ ಮೀಟಿಂಗಲ್ಲಿ ಮಾಡ್ತಾರೆ. ಮುಂದೆ ಈ ಒಂದು ಸಭೆಯನ್ನು ತಾವು ವೀಕ್ಷಣೆ ಮಾಡ್ಬೋದು ವೀಕ್ಷಕರೇ.
ಅದರ ಡೀಟೇಲ್ಸು ಅವ್ರ ಹತ್ರ ಇದ್ರೆ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಅವ್ರ ಆಧಾರ್ ಕಾರ್ಡ್ ಹಾಕಿದಾಗ ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ವೆದರ್ ಸಸ್ಪೆಕ್ಟ್ ಅವನು ಚೈನ್ ಸ್ನ್ಯಾಚಿಂಗ್ ಮಾಡಿದಾನ, ಮರ್ಡರ್ ಮಾಡಿದಾನ, ಅದು ನಿಮ್ಗೆ ಏನು ಗೊತ್ತಿರಲ್ಲ. ಅದು ನಿಮ್ಮ ಒಂದು ಸೇಫ್ಟಿ ಝೋನ್ಗೋಸ್ಕರ ಇದೊಂದು ಪ್ರತಿಯೊಂದು ಮಾಡ್ತಾ ಇರೋದು. ಮತ್ತೆ ಇದು ಏನಕ್ಕೆ ಉದ್ದೇಶ, ಅದರಲ್ಲಿ ಏನಿರುತ್ತೆ, ಮತ್ತೆ ಅವನು ಹೊರಗಡೆ ಏನೋ ಮಾಡ್ಕೊಂಡ್ ಬಂದಿರ್ಬೋದು, ನಿಮ್ಮಲ್ಲಿ ಇದ್ಬಿಟ್ಟು ರಜೆ ಹಾಕ್ಬಿಟ್ಟು ಹೋದಾಗ ಅಲ್ಲೇನೋ ಮಾಡ್ಕೊಂಡ್ ಬಂದಿರ್ಬೇಕು, ಮಾಡ್ಕೊಂಡ್ ಬಂದ್ರು ಅದು ಫ್ಲೆಕ್ಸ್ ಆಗ್ತಾ ಇರುತ್ತೆ. ಆ ಡೀಟೇಲ್ಸ್ ಎಲ್ಲ COP under ಬಂದಾಗ ಫ್ಲೆಕ್ಸ್ ಆಗ್ತಾ ಇರುತ್ತೆ ಡೀಟೇಲ್ಸು. ಇವಾಗ ಇವನು ಹಿಂಗೆ ಹಿಂಗಿದಾನಪ್ಪ, ಈ ಆರ್ಗನೈಸೇಷನಲ್ಲಿ ಹಿಂಗಿದ್ದಾನೆ, ಈ ಥರ ಅವನು ಹೊರಗಡೆಯಿಂದ ಬಂದು ಈ ಆರ್ಗನೈಸೇಷನ್ ಸೇರ್ಕೊಂಡಿದ್ದಾನೆ, ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗ ಅವಾಗ ನಿಮ್ಗೆ ಇಂಟಿಮೇಷನ್ ಬರುತ್ತೆ ಪೊಲೀಸ್ ಸ್ಟೇಷನಿಂದ. ಇಂಟಿಮೇಷನ್ ಬಂದಾಗ ಅವಾಗ ನಿಮಗೂ ಬಾಂಡಿಂಗ್ ಮತ್ತು ಪೊಲೀಸ್ ಸ್ಟೇಷನ್ ಬಾಂಡಿಂಗ್ ಚೆನ್ನಾಗಿರುತ್ತೆ. ಅವರು ನಿಮ್ಗೆ ಇಂಟಿಮೇಷನ್ ಕೊಡ್ತಾರೆ, ಇಂಥವ್ರು ಇದ್ದಾರೆ, ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ. ಆ ಸೇಫ್ಟಿ ಮೆಷರ್ಸ್ಗೋಸ್ಕರ ಇದು ಮಾಡ್ತಾ ಇರೋದು ಆ್ಯಪ್. ಇದು ಆ್ಯಪ್ ಬಂದ್ಬಿಟ್ಟು ಒಂದು ಪೇಯಬಲ್ ಇರುತ್ತೆ, 2360 for 10 years. ಇದು ರಿಜಿಸ್ಟರ್ ಮಾಡ್ಕೊಳ್ಳೇಬೇಕು, ಮ್ಯಾಂಡೇಟರಿ. ಏನಾರ ಡೌಟ್ ಇದ್ದರೆ ಕೇಳಿ, ಹೇಳ್ತೀನಿ.
ಡೌಟ್ ಏನಂದರೆ, ಪಬ್ಲಿಕ್ ಇದು ಓಕೆ, ನಮ್ಮ ಸೇಫ್ಟಿಗೋಸ್ಕರ ಮಾಡ್ತೀರಾ, but why we should pay ಅಂದರೆ ನಮ್ಮ ಇದರಿಂದ 2000 ರೂಪಾಯಿ ಇದು ಮಾಡಿ.
ಹಾಂ ಸರ್, ಅದು ಆ್ಯಪ್ ನಡ್ಸೋಕೆ ಮಾಡಲೇಬೇಕಲ್ವ ಸರ್?
ಆ್ಯಪ್ ನಡ್ಸೋಕೆ ಓಕೆ, ಬಟ್ ಅದು ಆ್ಯಸ್ ಪರ್ ಗೌರ್ಮೆಂಟ್ ನೀವು ಫ್ರೀಯಾಗಿ ಕೊಡಬೇಕಲ್ಲ, ಚಾರ್ಜಸ್ ಇಲ್ಲ
ಸರ್, ಗೌರ್ಮೆಂಟ್ ಟೈ ಅಪ್ ಆಗಿರೋ ಸರ್, ನಾವು COP tie up ಆಗಿ ಮಾಡ್ತಾ ಇರೋದು. ಇವಾಗ ಕಮಿಷನರ್ ಆಫೀಸಿಂದ ನಾವು ಟೈ ಅಪ್ ಆಗಿ ಮಾಡ್ತಾ ಇರೋದು. ಇವಾಗ ಗೌರ್ಮೆಂಟ್ ಗೌರ್ಮೆಂಟ್.
ಅದನ್ನು ಗೌರ್ಮೆಂಟ್ ಹೌದು. ಇವಾಗ ನಮ್ಮಿದಂದ್ರೂ ಇವಾಗ ನಮ್ಮಿದಂದ್ರೂ ನೀವು ಹೇಳೋದು ನಾನು ಓಕೆ, ನನಗೆ ಅರ್ಥ ಆಯಿತು.
ಹಾಂ ಹಾಂ ಓಕೆ ಓಕೆ ಹಾಂ ಹ್ಞೂ ಆಯ್ತು
ಇಲ್ಲಾಂದ್ರೆ ನಮ್ಮ ಸೇಫ್ಟಿನೋ ಯಾರು ಏನೋ ಕಳ್ತನ ಮಾಡಿ ಬಂದರು, ಇನ್ನೊಂದು ಇನ್ನೊಂದು, ಬಟ್ ನಾವು ಪೇ ಮಾಡಿ ನಾವು ಯಾಕೆ ಇದು ಮಾಡ್ಕೋಬೇಕು ಅನ್ನೋದು ನಮ್ಮ ಕ್ವಶನ್.
ಸರ್, ನೀವು ಪೇ ಮಾಡಬೇಕು. ಇವಾಗ ಒಂದು ಹೇಳ್ತೀನಿ ಕೇಳಿ, ಎಲ್ಲ ನೀವು ಬ್ಯಾಕ್ಗ್ರೌಂಡ್ ವೆರಿಫಿಕೇಶನ್ ಮಾಡ್ತೀರಾ, ನೀವು ಒಳ್ಳೆಯವನು ಕೆಟ್ಟವನು ಅಂತ ಹೇಳಕ್ ಬರುತ್ತಾ?
ಆಗಲ್ಲ.
ಹಾಂ, ಒಳ್ಳೆಯವನು ಕೆಟ್ಟವನು ಅಂತ ಹೇಳಕ್ ಬರುತ್ತಾ? ಇವಾಗ ರಾಮೇಶ್ವರಮಲ್ಲಿ ಮೊನ್ನೆ ಇನ್ಸಿಡೆಂಟ್ ಆಯಿತು. ರಾಮೇಶ್ವರಮಲ್ಲಿ ಅಲ್ಲಿ ಇವಾಗ ಅವರು ಎಂಪ್ಲಾಯೀಸ್ ಯಾರೋ ಇಂಟಿಮೇಷನ್ ಕೊಟ್ಟಿರ್ತಾರೆ ಅಂತ ಯಾರು ಗೊತ್ತಿರೋದು? ಇವಾಗ 1000ದಿಂದ 2000 ಜನ ಕೆಲಸ ಮಾಡಿದ್ದಾರೆ ಪೊಲೀಸವರು, 2000 ಜನ ಕೆಲಸ ಮಾಡಿದ್ದಾರೆ, ಅವರು ಶ್ರಮ ಅದೇನು ಅಂತ ನಮ್ಗೆ ಗೊತ್ತಿರಲ್ಲ. ಇವಾಗ ಈ ಒಂದು ಡೇಟಾ ಇದ್ದಿದ್ರೆ, ಆರ್ಗನೈಸೇಷನ್ ಡೇಟಾ, ಅವನದು ರಿಫ್ಲೆಕ್ಷನ್ ಏನು, ಅವನೇನು ಅಂತ ಗೊತ್ತಾಗ್ಬೋದು.
ಅಲ್ಲ, ಕರೆಕ್ಟ್. ಈಗ
ನಾವು COPಯಲ್ಲಿ ನಾವೇನಕ್ಕೆ ಮಾಡ್ತಾ ಇದ್ದೀವಿ, ಡೈರೆಕ್ಟ್ ವೆರಿಫಿಕೇಶನ್ ಥರ ಇದು. ಇವಾಗ ನೀವು ವೆರಿಫಿಕೇಶನ್ ಒಂದು ಎಂಪ್ಲಾಯಿಗೆ ನೀವು ವೆರಿಫಿಕೇಶನ್ ಮಾಡಕ್ಕೆ ಹೋದ್ರೆ ಎಷ್ಟು ಚಾರ್ಜಸ್ ಇದೆ, ಎಷ್ಟು ಚಾರ್ಜಸ್ ಇದೆ ಹೇಳಿ?
ಅದು ಪ್ರೊಸೆಸ್ ಪ್ರಕಾರ ಹೋಗುತ್ತೆ.
ಹಾಂ, ಪ್ರೋಸೆಸ್ ಮೇಲೆ ಹೌದು.
ಪ್ರೊಸೆಸ್ ಪ್ರಕಾರ ಹೋಗ್ತೀವಿ.
ಹಾಂ, ನಾವು ಏನು ಮಾಡ್ತಾ ಇರೋದು, 10 ವರ್ಷಕ್ಕೆ 2360 ಕಟ್ಸ್ಕೊತಾರೆ. ಅದು ರಿಫ್ಲೆಕ್ಟ್ ಒಂದು ಡೇಟಾ, ಅದು ಎಲ್ಲಾರ್ದು ಡೇಟಾ. ನಿಮ್ಮಲ್ಲಿ ಎಂಪ್ಲಾಯೀಸ್ ಇರ್ತಾನ, ಈ ಡೇಟಾ ಇರ್ತದೆ, ಅವನೇ ನಿಮ್ಮಲ್ಲಿ ತಪ್ಪು ಮಾಡಿದಾನ, ಅದ್ರಲ್ಲಿ ರಿಮಾರ್ಕ್ಸ್ ಒಂದು ಕಾಲಮ್ ಕೊಟ್ಟಿರ್ತೀವಿ, ಅದ್ರಲ್ಲಿ ಇದು ಮಾಡಿ. ಬೇರೆ ಕಡೆ ಒಂದು ಚೆಕಿನ್ ಹಾಕಾಗಲ್ಲ.
ಆ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರೋದು. ಮತ್ತೆ COP under ಎಲ್ಲ ಡೇಟಾ ಇರುತ್ತೆ. ನಿಮ್ಮ ಆರ್ಗನೈಸೇಷನಲ್ಲಿ ಇಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ಡೀಟೇಲ್ಸಲ್ಲಿ ಇರುತ್ತೆ. ಮತ್ತು ನಿಮಗೂ ಅದು ತೊಂದರೆ ಆಗಲ್ಲ. ಚೆಕ್ ಇನ್ ಚೆಕ್ಔಟ್ ಮಾಡ್ಕೋಬೋದು. ಇವಾಗ ಏನೋ ಅವ್ನು ಹೊರಗಡೆ ಏನೋ ಮಾಡ್ಕೊಂಡ್ ಬಂದ, ನಿಮ್ಮಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಅವನ್ನ ಚೆಕ್ಔಟ್ ಮಾಡಿರ್ಬೇಕು. ಒಂದು 4-5 ದಿನ ರಜೆ ಹಾಕಿದ್ರೆ ಆಮೇಲೆ ಚೆಕ್ ಇನ್ ಮಾಡ್ಕೊಳ್ಳಿ, ಅಲ್ಲೇ ಇರ್ತಾನೆ ಅವನು. ಅವ್ನ ನಂಬರ್ ಟೈಪ್ ಮಾಡಿದಾಗ ಅಲ್ಲೇ ಬರುತ್ತೆ, ಚೆಕ್ ಇನ್ ಚೆಕ್ಔಟ್ ಮಾಡ್ಕೋಬೇಕು. ಆ ಉದ್ದೇಶಕ್ಕೋಸ್ಕರ ಇದು ಮಾಡ್ತಾ ಇರೋದು.
ಈಗ ನಾವು ಅಮೌಂಟ್ ಪೇ ಮಾಡಿ ಅದು ಆ್ಯಪ್ ಡೌನ್ಲೋಡ್ ಮಾಡ್ತೀವಿ.
ಹ್ಞೂ
ಈಗ ನೀವು ಆ್ಯಪ್ ತಗೋಬೇಕು ಅಂತೀರಾ, ನೀವು ಈಗ ಹೇಳಿದ್ರೆ ಎಲ್ಲ ರಿಜಿಸ್ಟರ್ ಆಗಬೇಕು ಅಂತ.
ಹ್ಞೂ ಹ್ಞೂ
ಯಾವುದೇ ಒಂದು ಸಂಸ್ಥೆ ನಡೆಸಬೇಕು, ಒಂದು ಅಂಗಡಿ ನಡೆಸಬೇಕು, ಒಂದು ಬಾರ್ ನಡೆಸ್ಬೇಕಂದ್ರೂ ಅದಕ್ಕಾದಂಥ ಲೈಸೆನ್ಸ್ ತೊಗೊಂಡಿರ್ತಾರೆ.
ಹ್ಞೂ ಹ್ಞೂ ಅದೇ ಲೈಫ್.
ಈಗ ಲೇಬರ್ ಲೈಸೆನ್ಸ್ ಇರುತ್ತೆ.
ಓಕೆ ಓಕೆ.
ಲೇಬರ್ ಲೈಸೆನ್ಸಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಅವ್ರ ದಾಖಲೆ ಇದ್ದೇ ಇರುತ್ತೆ.
ಹ್ಞೂ ಸರ್, ದಾಖಲೆ ಅಲ್ಲಿರುತ್ತೆ.
ಅಲ್ಲ, ನಾನು ಕೇಳ್ಬಿಟ್ಟು, ನಾನು ನೀವು ಕೇಳಿದ್ರೆ ನೀವು ಹೇಳ್ಬಿಟ್ಟು ನಾನು ಕೇಳ್ತಾ ಇದ್ದೀನಿ.
ಹಾಂ, ಹೇಳಿ.
ಈಗ ಲೇಬರ್ ಲೈಸೆನ್ಸ್ ಮಾಡಿದಾಗ ಒಂದು ಅಂಗಡಿಯಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? 5 ಜನ. 5 ಜನದ ಆಧಾರ್ ಕಾರ್ಡು, ಫುಲ್ ಡಾಕ್ಯುಮೆಂಟ್ಸ್ ಇರುತ್ತೆ, ಆಯಿತಾ?
ಓಕೆ.
ಅದಾದಮೇಲೆ BBMP licence ತೊಗೊಂಡಿರ್ತಾರೆ.
ಹಾಂ, ಹೇಳಿ.
ಅದಾದಮೇಲೆ ಅಷ್ಟು ಎಲ್ಲ ತಗೊಂಡು ಪೊಲೀಸ್ ಸ್ಟೇಷನ್ಗೂ ಸಬ್ಮಿಟ್ ಮಾಡಿರ್ತಾರೆ.
ಹಾಂ ಹಾಂ, ಹೇಳಿ.
ಸೊ ಇಷ್ಟೆಲ್ಲ ಇದೆ, ಮತ್ತೆ ಇದು ಯಾಕೆ ಆಪು ಅಂತ ನಾವು ಮ್ಯಾಂಡೇಟ್ರಿ ಯಾಕೆ ಅಂತ.
ಸರ್, ನಿಮಗೆ ಆ ವ್ಯಕ್ತಿಗಳು ನಿಮ್ಮಲ್ಲಿ ಆರ್ಗನೈಸೇಷನ್ ಕೆಲಸ ಮಾಡೋ ಹುಡುಗರು, ಸೊ ಅವ್ರಿಗೆ ಯಾವುದೇ ಥರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ ಅಂತ ನಿಮ್ಗೆ ಗೊತ್ತಿದೆಯಾ ಸರ್? ಅಂದರೆ ನೀವು ಬಂದು ಊರು ಬಿಟ್ಟು ಸರ್, ಇವಾಗ ಊರು ಬಿಟ್ಟು ಅವ್ರು ಬಂದಿರ್ತಾರೆ.
ಸರ್, ಈಗ ಕ್ರಿಮಿನಲ್ ಇರೋರು ಅಡ್ಮಿಟ್ ಮಾಡ್ತಾರ ನಾನು ಕ್ರಿಮಿನಲ್ ಅಂತ?
ಸೊ ನಿಮ್ಗೆ ಇನ್ಫಾರ್ಮೇಷನ್ ಇರುತ್ತೆ ಸರ್, ಆ ವ್ಯಕ್ತಿಗಳು ಸೊ ಎನಿ ಬ್ಯಾಕ್ಗ್ರೌಂಡ್ ಇಲ್ಲ, ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಥರ ವ್ಯಕ್ತಿಗಳಿದ್ದಾರೆ ನಿಮ್ಮ ಹತ್ರ.
ಸೊ ಈ ಆ್ಯಪ್ ತಗೊಂಡ್ರೆ ಅವ್ರ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಗೊತ್ತಿರುತ್ತೆ ನಮಗೆ.
ಸರ್, ಈ ವೆಬ್ಸೈಟಲ್ಲಿ so it is link to e court. So ಯಾವುದೇ ಕ್ರಿಮಿನಲ್ ಆ್ಯಕ್ಟಿವಿಟೀಸ್, ಯಾವುದೇ ಕ್ರಿಮಿನಲ್ ಕೇಸಸ್ಗಳಿರೋರು, ಸೊ ಲಿಂಕ್ ಆಗಿರೋರು, ಸೊ ಡಿಪಾರ್ಟ್ಮೆಂಟಿಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಆರ್ಗನೈಸೇಷನ್ ಆ ಥರ ವ್ಯಕ್ತಿಗಳಿದ್ದಾಗ ಸ್ಟೇಷನಿಂದಲೇ ನಿಮಗೆ ನೋಟಿಸ್ ಅಂತ ಕಾಲಮ್ ಇದೆ ಇದರಲ್ಲಿ. So any information from the police department, so ನಿಮ್ಮ ಆರ್ಗನೈಸೇಷನ್ ಈ ಥರ ಈ ಥರ ವ್ಯಕ್ತಿ ಇದ್ದಾನೆ, ಈ ಥರ ಸಹಕರಿಸಿ ಬರ್ತಾ ಇದೀವಿ ಅಂತಲೇ ಇನ್ಫಾರ್ಮೇಷನ್ ಅವ್ರು ನಿಮ್ಗೆ ಕೊಡ್ತಾರೆ.
ಅಂದರೆ ಇದು ಬರೀ ಬ್ಯಾಂಗ್ಳೂರ್ ಮಾತ್ರನಾ ಇಲ್ಲ ಆಲ್ ಇಂಡಿಯಾನಾ?
ಸರ್
ಆಲ್.
All India.
sir ಇದು North India ಆಗಿದೆ. ಸೊ ಆಲ್ಮೋಸ್ಟ್ ನಾವೆಲ್ಲ PGಗಳು ಮಾಡ್ಕೊಂಡು ಬಂದಿದ್ದೀವಿ ಎಲ್ಲ ಕಡೆ, ಆಲ್ ಓವರ್ ಬೆಂಗಳೂರು ಫುಲ್ PGಗಳಾಗಿದೆ, ಹೋಟೆಲ್ ಲಾಡ್ಜಸ್ ಆಗಿದೆ. ಸೊ ಈ ಡಿವಿಷನಲ್ಲಿ ಸೊ ಆಲ್ಮೋಸ್ಟ್ ಮೊನ್ನೆ
ನೀವೊಂದು ಪ್ರೆಸೆಂಟೇಷನ್ ಕೊಡ್ಬೋದಾಗಿತ್ತು, ಒಂದು ಅಟ್ಲೀಸ್ಟ್ ಒಂದು ಪ್ರಾಜೆಕ್ಟ್ ಹಾಕಿ ಒಂದು ಪ್ರಾಜೆಕ್ಟ್ ಕೊಡ್ಬೋದಾಗಿತ್ತಲ್ಲ.
ಸರ್ ನೋಡಿ ಸರ್, ನಿಮಗೆ
ಒಂದು ನೀವು ಹಿಂಗೆ ಮಾತಾಡೋದಕ್ಕಿಂತ ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀರಾ ಅದು ಒಂದು ಪ್ರೆಸೆಂಟೇಷನ್ ಕೊಡ್ಬೋದಾಗಿತ್ತು.
ಸರ್ ಏನು ನೆಕ್ಸ್ಟ್ ಟೈಮ್ ಯಾವಾಗ ಬೇಕಾದ್ರೆ ಇದಕ್ಕೋಸ್ಕರನೇ ಒಂದು ಇದು ಮಾಡ್ಕೊತೀವಿ. ಸೊ ಅವಾಗ ನಿಮ್ಗೆ ಬೇಕಾದ್ರೆ ಕೊಡ್ತೀವಿ.
ಯಾಕಂದರೆ ನೀವು ಮಾತಲ್ಲಿ ಹೇಳೋದಕ್ಕಿಂತ ನಮ್ಮ ಕಣ್ಮುಂದೆ ಕಾಣಿಸಿದ್ರೆ ನಾವು ಒಪ್ಕೋಬೋದು.
ಹೌದು ಸರ್, ಇದು ಏನಾಗುತ್ತೆ ಗೊತ್ತಾ ಸರ್, ಇದು ನೋಡಿ, ಇದು ಡಿಪಾರ್ಟ್ಮೆಂಟ್ ಸೀಕ್ರೆಟ್ ಆ್ಯಂಡ್ ನಿಮಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇರೋದು ಒಂದು ಲಿಂಕ್ ಇದು. ಸೊ ನೀವು ಇದ್ದೀರ, ನಿಮಗೆ ಒಂದು ಇಂಟ್ರಾಕ್ಷನ್ ನೀವು ಇರ್ತೀರಾ ಸರ್, ನಿಮ್ಮ ಬಾಂಡಿಂಗಲ್ಲಿ ನೀವು ಇರ್ತೀರಾ. ಸೊ ನಿಮ್ಗೆ ಏನಾದ್ರು ಆ ಥರ ಸಮಸ್ಯೆ ಆದಾಗ ಅಥವಾ ನಿಮ್ಗೆ ಏನಾದ್ರು ಸಮಸ್ಯೆ ಆದಾಗ, ಸೊ ಈ ವೆಬ್ಸೈಟ್ ಅಥವಾ ನಿಮ್ಮ ಆರ್ಗನೈಸೇಷನ್ ಕೆಲಸ ಮಾಡೋ ವ್ಯಕ್ತಿಗಳಿಂದ ನಿಮಗೆ ತೊಂದರೆ ಆದಾಗ, ಸೊ ಈ ಒಂದು ವೆಬ್ಸೈಟ್ ಇರೋದೇ ಅದೇ ಉದ್ದೇಶಕ್ಕೋಸ್ಕರ ಬಂದಿರೋದು.
ಸರಿ, ನೀವು ಹೇಳ್ತಾ ಇರೋದು ಕರೆಕ್ಟು. ಡಿಪಾರ್ಟ್ಮೆಂಟು ಇದು ಸೀಕ್ರೆಟು ಅಂತ ಹೇಳ್ತೀರಾ. ನೀವು ಏನೇ ಮಾಡಿ ಪ್ರಚಾರ ಒಂದು ಸರಿ
Secret ಎಲ್ಲಿ ಬರಲ್ಲ, ಸೀಕ್ರೆಟ್ ಬರಲ್ಲ, ಸೀಕ್ರೆಟ್
ಇಲ್ಲ, ಸೀಕ್ರೆಟ್ ಏನಿಲ್ಲ.
ನೀವು ನೋಡಿ, ಕ್ರಿಮಿನಲ್ಗೆ ನಾವು ಏನು ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಒಂದು ಸರ್, ಒಂದು ನಿಮಿಷ ನಾನು ಬಿಡ್ತಾರೆ
ಸರ್ ಇವಾಗ ನಾನು ಹೇಳೋದು ನೋಡಿ ಸರ್, ಇವಾಗ ಎಕ್ಸಾಂಪಲ್, ಇವಾಗ ಆರ್ಗನೈಸೇಷನ್ ನಡೆಸ್ತಾ ಇಲ್ಲ.
ಒಂದೇ
ಇವಾಗ ನಿಮ್ಮಲ್ಲಿ ಯಾರೊಬ್ಬ ಕ್ರಿಮಿನಲ್ ಇದ್ದಾರೆ, ನೀವೇ ಸಪೋರ್ಟ್ ಮಾಡ್ಬೋದಲ್ಲ ಸರ್? ಹುಡುಗ ಓಡೋಗ್ಬಿಡ್ಲಿ ಅಂತ ನೀವೇ ಡಿಪಾರ್ಟ್ಮೆಂಟಿಗೆ ಇದು ಮಾಡಿದ್ರೆ ನೀವೇ ಮಾಡಿದ್ರೆ ಬಂಧಿಸ್ಬಿಡಿ
ಸರ್. ಸಪೋರ್ಟ್ ಮಾಡ್ಬೇಕಂದ್ರೆ ಎಷ್ಟೋ ದಾರಿಗಳಿರುತ್ತೆ, ಸಪೋರ್ಟ್ ಮಾಡೇ ಮಾಡ್ತಾರೆ. ನಾವು ಆಪ್ ಮಾಡಿದ, ನೀವೇನು ಆಪ್ ಇಂಪ್ಲಿಮೆಂಟ್ ಮಾಡಿದ ತಕ್ಷಣ, ನಾವು ಡೌನ್ಲೋಡ್ ಮಾಡಿದ ತಕ್ಷಣ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು
ಅಲ್ಲ ಸರ್. ಅಂದರೆ ನಿಮಗೆ ಸರ್ ಬೇಸಿಕಾಗಿ
ಸರ್, ನಿಮ್ಗೆ ಏನೇ ತೊಂದರೆ ಆದ್ರೂ ಪೊಲೀಸವ್ರ ಹತ್ರ ಬರ್ತೀರಾ ತಾನೆ?
ಸರ್. ಒಂದೇ ನಿಮಿಷ, ಒಂದು ನಿಮಿಷ. ಪೊಲೀಸರು ಯಾವತ್ತು ತಪ್ಪಿತಸ್ಥರಿಗೆ ಕ್ರಮ ತಗೊಳ್ಳಲ್ಲ, ಅವನಿಗೆ ಪನಿಷ್ಮೆಂಟ್ ಆಗಲ್ಲ, ಪ್ರಚಾರ ಆಗಲ್ಲ, ಅಲ್ಲೋರ್ಗು ಯಾರೂ ಭಯ ಪಡಲ್ಲ. ಆಯ್ತಾ ಸರ್?
ಆಯ್ತು ಸರ್.
ಮುಂದಕ್ಕೆ ಹೇಳಿ ಸರ್.
ಅಲ್ಲ, ನೀವು ಹೇಳಿ ಸರ್.
ನಾನು ಮುಗೀತು, ನೀವು ಹೇಳಿ ಸರ್.
ಅಲ್ಲ, ನಾನು ನಿಮ್ಗೆ ಹೇಳ್ತಾ ಇರೋದೇನೆಂದರೆ, ಒಂದು ಪ್ರಾಜೆಕ್ಟ್ ಇಂಪ್ಲಿಮೆಂಟ್ ಆಗಿರೋದು ಇದು. ಸೊ ಬೆಂಗಳೂರಲ್ಲಿ, ಸೊ ಸಿಟಿಲಿ ನಡೀತಾ ಇರೋದು ಯಾವುದೇ ಸಿಟಿಲಾಗಲಿ, ಸೊ ನಮ್ದು ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆ ನಡ್ಕೊಂಡು ಬರ್ತಾ ಇದೆ ಸರ್. ಸೊ ಸಿಟಿಲಿ ಯಾವುದೇ ಥರ ಒಂದು ಈ ಥರ ಆ್ಯಕ್ಟಿವಿಟೀಸ್ ನಡೀದೇ ಇರಬಾರ್ದು. ಸೊ ಹೋಟೆಲ್ ಲಾಡ್ಜಸ್ಗಳು ಬರುತ್ತೆ, ಸೊ ಅವ್ರಿಗೂ ಮಾಡ್ಕೊಂಡು ಹೋಗಿದ್ದೀವಿ ಲಾಸ್ಟ್ ಟೈಮ್ ಇಲ್ಲೇನು. ಸೊ ಯಾವುದೇ ಥರ ಕ್ರಿಮಿನಲ್ ಆ್ಯಕ್ಟಿವಿಟೀಸು ಅಥವಾ ಈ ಥರ ಯಾರೇ ಬಂದು ಮಾದಕ ವಸ್ತುಗಳು ಇಟ್ಕೊಂಡು ಬಂದಿರ್ತಾರೆ, ಸೊ ಈ ಥರ ಮಾಡಿದ್ರೆ ತಡೆ ಹಿಡಿಯೋದಕ್ಕೋಸ್ಕರನೇ ಸೊ ಈ ಒಂದು ಅಟ್ಲೀಸ್ಟ್ ಈ ಒಂದು ಪ್ರಾಜೆಕ್ಟ್ನ ಇಂಪ್ಲಿಮೆಂಟ್ ಮಾಡಿರೋದು.
ಸರ್, ಇಂಪ್ಲಿಮೆಂಟ್ ನಾವು ಒಪ್ಕೊಂತ ಇದ್ದೀವಿ, ಯಾರು ಇಲ್ಲಿ ಯಾರು ಒಪ್ಕೊಂಡೆ ಯಾರು ಇಲ್ಲ. ಬಟ್ ನಾನು ಕೇಳ್ತಾ ಇರೋದು, ನನ್ನ ಪ್ರಶ್ನೆ, ಹಿರಿಯ ಅಧಿಕಾರಿಗಳು, ವರಿಷ್ಠರು, ಅಟ್ಲೀಸ್ಟ್ DCP level ಬಂದು ನೀವು ಒಂದು ಪ್ರೆಸೆಂಟೇಷನ್ ಕೊಟ್ಟು ಇಲ್ಲಿ ಎಲ್ಲರಿಗೂ ಹೇಳಿದ್ರೆ ನೋಡಿ, ಇಲ್ಲಿ ಕಮ್ಯುನಿಕೇಶನ್.
ನಿಮ್ಮ ಕಮ್ಯುನಿಕೇಶನ್ ಒಪ್ಕೊಳ್ಳೋಕೆ ಆಗ್ತಾ ಇಲ್ಲ.
ಆಮೇಲೆ ಇಲ್ಲಿ ಬಂದಿರೋರು ದೇಶ ಬಿಟ್ಟು ರಾಜ್ಯ ಬಿಟ್ಟು ಬಂದಿರೋರು ಹೆಚ್ಚಾಗಿರ್ತಾರೆ.
ಅಲ್ಲ, ಹೌದು ಸರ್, ಇವಾಗ ಹೌದು
ಅವ್ರಿಗೂ ಗೊತ್ತಾಗಬೇಕಂದ್ರೆ ನೀವು ಹೇಳಿರೋದು ನಾನು ಒಪ್ಕೊಂತೇನೆ. ನಾನು ಹೇಳ್ತಾ ಇರೋದು ಒಂದು ಅಂದರೆ ಹಿರಿಯ ವರಿಷ್ಠ ಅಧಿಕಾರಿಗಳು ಒಂದು ಪ್ರೆಸೆಂಟೇಷನ್ ಕೊಡಿ ಅಂತ.
ನಾ ಏನಾಗುತ್ತೆ ಗೊತ್ತಾ, ಈಗ ಪ್ರೆಸೆಂಟೇಷನ್ ಅವರು ಈಗ PGಗಳು ಮಾಡಿದ್ದಾರೆ, ಬಾರ್ಗಳು ಮಾಡ್ತಾ ಇದ್ದಾರೆ, ಆಮೇಲೆ ಈಗ ಸ್ಪಾಗಳು ಮಾಡ್ತಾ ಇದ್ದಾರೆ, ಮತ್ತು ಹೋಟೆಲ್ಗಳು, ವೆಜ್ ಹೋಟೆಲ್, ನಾನ್ ವೆಜ್ ಹೋಟೆಲ್ಗಳು ಎಲ್ಲ ಮಾಡ್ತಾ ಇದ್ದಾರೆ. ಈಗ ಏನಾಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಹೋಟೆಲ್ ತಗೊಳ್ಳೋಣ, ಯಾರೋ ಒಬ್ಬ ಬರ್ತಾನೆ ಕೆಲಸಕ್ಕೆ, ಕ್ಯಾಶಿಯರ್ ಆಗಿ ಸೇರ್ಕೊತಾನೆ. ಕ್ಯಾಶಿಯರಾಗಿ ಸೇರ್ಕೊಂಡಿರ್ತಾನಲ್ಲ, ಈ ಥರ ಆ್ಯಪ್ಗೆ ಅವನ್ನ ಚೆಕ್ ಇನ್ ಮಾಡ್ತಾರೆ. ಚೆಕ್ ಇನ್ ಮಾಡಿದಾಗ ಏನಾಗುತ್ತೆ, ಅವನು ಮೋಸ ಮಾಡಿ ಓಡೋಗ್ಬಿಡ್ತಾನೆ. ಇದೇ ಸಿಸ್ಟಮ್ CARS system ಬೇರೆ ಎಲ್ಲ HSRಲ್ಲೋ ಇಲ್ಲ ವೈಟ್ ಫೀಲ್ಡಲ್ಲೋ ಇರುತ್ತೆ. ಹೋಟೆಲಲ್ಲೇ ಅವನು ಹೋಟೆಲ್ ಕ್ಯಾಶಿಯರ್ ಹೋಟೆಲಲ್ಲೇ ಸೇರ್ತಾನೆ. ಈಗ ಇಲ್ಲಿ ಚೆಕ್ ಇನ್ ಆಗಿರುತ್ತೆ. ಇವನು ನೀಟಾಗಿ ಕೆಲಸ ಬಿಟ್ಟು ಹೋಗಿದ್ರೆ ಇವರು ಈ ಹೋಟೆಲವರು ಚೆಕ್ಔಟ್ ಮಾಡ್ತಾರೆ.
ಅಲ್ಲ ಬಸವರಾಜ್ ಅವರೇ, ನೀವು ಹೇಳಿದ ಎಲ್ಲನೂ ನಾನು ಅಂಡರ್ಸ್ಟ್ಯಾಂಡ್ ನಾನು.
ಇರೋ ನಿಮಿಷ, ನಾನು ಮುಗಿಸ್ತೀನಿ ಇರಪ್ಪ, ನಾನು ಮುಗಿಸ್ತೀನಿ ರೀ, ನಾನು ಮುಗಿಸ್ತೀನಿ. ಚೆಕ್ ಇನ್ ಆಗಿ ನೀಟಾಗಿ ಕೆಲಸ ಬಿಟ್ಟು ಹೋದ್ರೆ ಚೆಕ್ಔಟ್ ಮಾಡ್ತಾರೆ. ಇವನು ಆ ಬೇರೆ ಕಡೆ ಎಲ್ಲ HSR white ಫೀಲ್ಡಲ್ಲಿ ಹೋಗಿ ಕೆಲ್ಸಕ್ಕೆ ಸೇರಿದಾಗ ಇದೇ ಥರ ಸಿಸ್ಟಮ್ನು ಥ್ರೂ ಔಟ್ ಬೆಂಗಳೂರು ಸಿಟಿ ಎಲ್ಲ ಮಾಡ್ತಾಯಿದ್ದಾರೆ. ಅಲ್ಲಿನ ವೈಟ್ ಫೀಲ್ಡಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲೊಂದು ಬೇರೆ ಟೀಮ್ ಇದೆ. ಇದೇ ಥರ ಸಿಸ್ಟಮ್ ಅವನು ಕೆಲ್ಸಕ್ಕೆ ಸೇರಿದಾಗ ಅವ್ರ ಹೋಟೆಲವರು ಇದೇ ಥರ ಸಿಸ್ಟಮ್ನ ಅವರು ಅಳವಡಿಸ್ಕೊಂಡಿರ್ತಾರೆ. ಅಲ್ಲಿ ಅವರು ಚೆಕ್ ಇನ್ ಮಾಡೋಕೆ ಹೋದಾಗ ಚೆಕ್ ಇನ್ ಆಗಲ್ಲ. ಏನು ಅಂತ ಡೀಟೇಲ್ಸ್ ನೋಡಿದಾಗ ನೀವು ಈಗ ಏನು ಮಾಡ್ತಾರೆ,
ಸರ್, ಅವಾಗ ಏನಾಗುತ್ತೆ ಅಂದರೆ ಸ್ಟೇಷನ್ಗೆ ಇಮಿಡಿಯೇಟ್ ಅಲರ್ಟ್ ಬರುತ್ತೆ. ಸೊ ಈ ವ್ಯಕ್ತಿದು ಡಾಕ್ಯುಮೆಂಟ್ ಅಪ್ಲೋಡ್ ಆಗಲ್ವಲ್ಲ ಅಲ್ಲಿ ಚೆಕ್ಔಟ್ ಅಲ್ಲಿ ಇಲ್ಲಿ ಮಾಡಿರೋದು.
ಸರ್, ನಾನು ಎಲ್ಲ ಒಪ್ಕೊಂತೀನಿ. ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಾ? ಎಲ್ಲ ಒಪ್ಕೊಂತೀನಿ.
ನಿಮಗೆ ಅದು ಹಿರಿಯ ಅಧಿಕಾರಿಗಳ ಮುಖಾಂತರ ನಿಮಗೆ ಇರಬೇಕಾಗಿತ್ತು.
ನೋಡಿ, ನಮ್ಮ ಮನೆಯಲ್ಲಿ ನಾನು ಹೇಳ್ತೀನಿ, ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಮನೇಲಿ ಇರೋನು ನಮಗೆ ಬುದ್ಧಿ ಹೇಳಿದ್ರೆ ತಲೆಗೆ ಹೋಗಲ್ಲ.
ಪಕ್ಕದ ಮನೆಯವನೇ ಹೇಳಬೇಕು.
ಹಿರಿಯ ಅಧಿಕಾರಿಗಳಿಂದ ಒಂದು ಮೀಟಿಂಗ್.
ನಾನು ಹೇಳ್ತಾ ಇರೋದು ಇಷ್ಟು ಜನ
ಒಂದು ಅವೇರ್ನೆಸ್ ಮೀಟಿಂಗ್ ಅಂತ ಇತ್ತು ಮೊನ್ನೆ ನಿಮ್ಮ
ಮೊನ್ನೆ.
ಯಾವಾಗ ಸರ್?
ಮೊನ್ನೆ ಇಲ್ಲೊಂದು ಒಬ್ರು ಲೇಡಿ ಒಬ್ರು ಬಂದಿದ್ರು ಮೊನ್ನೆ. ಕಮಿಷನರ್ ಆಫೀಸ್, ಕಮಿಷನರಿಂದಲೇ ಒಂದು ಮೀಟಿಂಗ್ ಇದೆ ಪ್ರೋಗ್ರಾಮ್. ಮೊನ್ನೆ ಸಾಹೇಬ್ರನ್ನು ಮಾತಾಡ್ತಾ ಇದ್ರು. ಸೊ ಆ ಮೀಟಿಂಗ್ಗೆ
ಆಯ್ತಾ? ನಾನು ಈ ಆ್ಯಪ್ ಆಲ್ರೆಡಿ ತೊಗೊಂಡಿದ್ದೆ. ಇದ್ರಲ್ಲಿ ಏನು ಯೂಸ್ ಆಗುತ್ತೆ ಗೊತ್ತಾ?
ಇಲ್ಲ, ನನ್ಗೆ ಯೂಸ್ ಆಗುತ್ತೆ, ನಾನು ಅದನ್ನೇ ಹೇಳ್ತಾ ಇಲ್ಲ ನಾನು.
ಯೂಸ್ ಅಲ್ಲ ಸರ್, ಅವ್ರಿಗೆ ತೊಂದರೆ ಇಲ್ಲ, ನಮಗೆ ಲಾಭ ಜಾಸ್ತಿ ಆಯ್ತಾ? ನನ್ನ ಸ್ಪಾ ಇದೆ ನಂದು, ಆಯ್ತಾ? ನಂದು ಲಾಡ್ಜ್ ಇದೆ, ನನಗೆ ಲಾಭ ಜಾಸ್ತಿ. ಹೇಗಂದ್ರೆ ಇವಾಗ ನಾವು ಒಬ್ಬ ಕಸ್ಟಮರ್ ಬರ್ತಾನೆ, ಅವನು ಏನೋ ಅವನೇನೋ ಒಂದು ತೊಂದರೆ ಮಾಡಿದ್ದಾನೆ ಎಲ್ಲೋ, ಆಯ್ತಾ?
ಪಾಪ.
ನಾನು ಅವನ ಆಧಾರ್ ಕಾರ್ಡು
ನಾನು ಬಸವರಾಜ್ ಅವ್ರು ಹೇಳಿದ್ದನು ನಾನು ಅರ್ಥ ಮಾಡ್ಕೊಂಡೆ.
ಲಾಭ ಲಾಭ ನಮಗೆ ಜಾಸ್ತಿ ಇದರಿಂದ.
ನಾನು ಎಲ್ಲನೂ ಅರ್ಥ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ಇಲ್ಲಿ ಕೇಳಿ, ನಾನು ವಾದ ಮಾಡೋಕ್ಕಲ್ಲ. ನಾನು ಒಂದೇ ಕೇಳ್ತಾ ಇರೋದು, ಕಣ್ ಮುಂದೆ ತೋರಿಸಿ, ಪ್ರೆಸೆಂಟೇಷನ್ ಕೊಡಿ.
ಸರ್,
ಲಾಭ ಹೇಗಾಗುತ್ತೆ?
ಎಲ್ಲರೂ ಕರೆಸಿ. ಈಗ
ಹೇಗಾಗುತ್ತೆ ಅಂತ ಹೇಳ್ತೀನಿ.
ಸರ್, ನಿಮಗೆ ಯೂಸರ್ ಐಡಿ ಪಾಸ್ವರ್ಡ್ ನಿಮ್ಗೆ ಸಿಗುತ್ತೆ.
ಇರಿ, ಇರಿ, brother, ಇರಿ. Brother, ಇರಿ. ಈಗ ಸ್ಪಾಗಳು, PGಗಳು ಮಾಡಿದ್ದಾರೆ, ಮೊನ್ನೆ ಹೋಟೆಲ್ಗಳು ಮಾಡಿದ್ದಾರೆ, ಇವತ್ತು ಬಾರು ಮತ್ತು ಸ್ಪಾಗಳು ಮಾಡ್ತಾರೆ. ಆಮೇಲೆ ನೆಕ್ಸ್ಟು ಲಾಜಿಸ್ಟಿಕ್ ಎಲ್ಲ ಮಾಡ್ತಾರೆ. ಎಲ್ಲ ಕಂಪ್ಲೀಟ್ ಆದಮೇಲೆ ಐದು ಜನನ ಕರೆಸಿ ಒಂದು ಹಾಲಲ್ಲಿ ಇನ್ನೊಮ್ಮೆ ಹೆಂಗೆ ನೀವು ಅಪ್ಲೋಡ್ ಮಾಡಬೇಕು, ಏನು ಮಾಡಬೇಕು, ಡೀಟೇಲ್ ಆಗಿ ಎಲ್ಲ ತೋರಿಸ್ತಾರೆ.
ಅಷ್ಟೇ.
ಸಬ್ ಒಂದು ನಿಮಿಷ ಇರಿ ಸರ್, ಸುಮ್ಮನೆ ನೀವು ಅರ್ಥ ಮಾಡ್ಕೊಬೇಡಿ, ಸುಮ್ಮನೆ ಒಂದು ನಿಮಿಷ. ಎಲ್ಲ ಸಬ್ ಡಿವಿಷನ್ ನಮ್ಗೆ ACP ಸಾಹೇಬರು ಇದಕ್ಕೆ ನೋಡಲ್ ಆಫೀಸರು ಸಬ್ ಡಿವಿಷನ್ಗೆ. ಇಷ್ಟು ಡಿವಿಷನಲ್ಲಿ ನಾಲ್ಕು ಸಬ್ ಡಿವಿಷನ್ ಇದೆ. ನಾಲ್ಕು ಸಬ್ ಡಿವಿಷನಲ್ಲಿ ಆ ಸಬ್ ಡಿವಿಷನ್ ACPಸು ಎಲ್ಲ ಇದಕ್ಕೆ CVRನ್ಸ್ಗೆ ನೋಡಲ್ ಆಫೀಸರ್. ಎಲ್ಲ ಪೂರ್ತಿ ಕಂಪ್ಲೀಟ್ ಆದಮೇಲೆ ಎಲ್ಲ ಒಂದು ಕಡೆ ಸೇರಿಸಿ ಮೀಟಿಂಗು ಮಾಡ್ತಾರೆ. ಆಮೇಲೆ ಆವಾಗ ಫುಲ್ಲು PPT presentation ಕೊಡ್ತಾರೆ.
ಸರ್, ಇದು ಆ್ಯಪ್ ಇವಾಗ ಅರ್ಥ ಆಯ್ತು ಸರ್ ಹೇಳಿದ್ದು. ಇವ್ರು ಹೇಳಿದ್ದು ನಂಗೆ ಅರ್ಥ ಆಯ್ತು.
ಅರ್ಥ
ಸರ್ ಹೇಳಿದ್ದು ಅರ್ಥ ಆಯ್ತು. ಒಂದು ನಿಮಿಷ, ಏನು ಗೊತ್ತಾ? ಇವಾಗ ಅವ್ರ ಅಂಗಡಿಯಲ್ಲಿ ಒಂದು ಹುಡುಗಿನೋ ಕೆಲಸ ಮಾಡಿ, ಹುಡುಗ ಕೆಲಸ ಮಾಡಿರ್ತಾನೆ. ಅವನೇನೋ ಒಂದು ಫ್ರಾಡ್ ಗಿಡ ಮಾಡಿ ಹೋಗಿರ್ತಾರೆ. ಆ್ಯಪಲ್ಲಿ ಅವ್ರು ಅಪ್ಡೇಟ್ ಮಾಡ್ತಾರೆ, ಈ ಥರ ನಮ್ಮ ಮಗ ಹಿಂಗಿಂತವನು, ಈ ಹುಡುಗಿ ಇಂಥವ್ರು ಅಂತ. ಚೆಕ್ ಇನ್ನು ಚೆಕ್ಔಟ್ ಮಾಡ್ಕೊಂತಾರೆ. ನೆಕ್ಸ್ಟ್ ಆ ಹುಡುಗಿ ನಮ್ಮ ಅಂಗಡಿಯಲ್ಲಿ ಬಂದು ಕೆಲಸ ಮಾಡ್ತಾರೆ.
ಬೇರೆ ಕಡೆ ಹೋದ್ರೆ ಅಲ್ಲಿ
ಅವಾಗ ನಾವು ಅಪ್ಡೇಟ್ ಮಾಡ್ತೀವಿ. ಅವಾಗ ಈ ಹುಡುಗಿ ಇಂಥವ್ರು ಅಂದಾಗ ನಾವು ಅವ್ರ ಹತ್ರ ಹುಷಾರಿರ್ಬೋದು ಒಂದು. ಇನ್ನೊಂದು ಬೇರೆ ಕ್ರಿಮಿನಲ್ ಇದ್ದಾಗ ಅದು ಇನ್ಫಾರ್ಮೇಷನ್.
ತುಂಬಾ ಹೆಲ್ಪ್ಫುಲ್ ಆಗುತ್ತೆ.
ಇವಾಗ ಒಂದು ಕಸ್ಟಮರ್ ಕೂಡ ಏನೋ ಒಂದು
ಈಗ ಆಕ್ಚುಲಿ ಸ್ಪಾದಲ್ಲಿ ಬಂದು ಈಗ
ಸರ್, ಎಷ್ಟು ಜನ ಕನ್ನಡ ಗೊತ್ತಿಲ್ಲ, ಅರ್ಥ ಆಗಲ್ಲ. ನಾನು ಹೇಳ್ತಾ ಇರೋದು ಒಂದು, ಈಗ ನಾನು DCP ಸಾಹೇಬರು ಬಂದರೆ ಅವರು ಕನ್ನಡ ಮತ್ತು ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾತಾಡ್ತಾರೆ, ಅರ್ಥ ಆಗುತ್ತೆ. ಪ್ರೆಸೆಂಟೇಷನ್ ಕೊಟ್ಟಾಗ ಕಣ್ಣಿಂದ ನೋಡ್ತಾರೆ. ಇವ್ರು ಹೇಳಿದ್ದು, ಬಸವಣ್ಣ ಹೇಳಿದ್ದು ನನ್ಗೆ ಅರ್ಥ ಆಯಿತು.
ಸರ್, ನಿಮಗೆ ಏನು ಗೊತ್ತಾ ಸರ್, ನಿಮಗೆ ಯೂಸರ್ ಐಡಿ ಪಾಸ್ವರ್ಡ್ ಕೊಟ್ಟಿರ್ತೀವಿ.
ಅಷ್ಟು ಅರ್ಥ ಮಾಡ್ಕೊಂಡಿಲ್ಲ ನಾನು. ಕಣ್ಮುಂದೆ ತೋರಿಸ್ಬಿಡಿ.
ತಲೆಯಲ್ಲಿ ಬೇರೆ ಇನ್ನೊಂದೇನೋ ಇಟ್ಕೊಂಡು ಇನ್ನೊಂದೇನೋ.
ಏ ಇಲ್ಲಪ್ಪ, ನೀವು ಬೇರೆ.
ನೋಡಿ ಸರ್, ನಿಮಗೆ ಯೂಸರ್ ಐಡಿ ಪಾಸ್ವರ್ಡ್ ಕೊಟ್ಟಿರ್ತೀವಲ್ಲ ಸರ್.
ನಿನ್ನ ಉದ್ದೇಶ ಅದೇ ಇದೆ, ತಲೆಯಲ್ಲಿ ಏನೋ ಇಟ್ಕೊಂಡು ಕೇಳ್ಬೇಕು. ಅವ್ರಲ್ಲಿ ಬಂದು ನಿಂತಿದ್ದಾರೆ, ಇದೇನೋ ಒಂದು
ಈ ಆರ್ಗನೈಸೇಷನ್ ನಾನು ಒಂದು ಎಕ್ಸಾಂಪಲ್, ಈ ಆರ್ಗನೈಸೇಷನ್ ಮಾಡೋಕ್ಕೆ ನೀವು ಟೋಟಲ್ ಪಬ್ಲಿಕ್ ಮಾಡ್ತಾ ಇದ್ದೀರಾ. ಇದೇ ಬಂದು ಒಂದು last 2 years back, 1 year back ಸ್ಪಾದವ್ರು ಮಾಡ್ತಾ ಇದ್ರು. ಎಲ್ಲ ಸ್ಪಾಗಳು ವಾಟ್ಸಪ್ ಮಾಡ್ಕೊಳ್ಳೋಣ, ಯಾರು ಏನಾದ್ರು ನಮ್ಮಲ್ಲಿ ಆಕ್ಟಿವಿಟೀಸ್ ವಾಟ್ಸಪ್ ಇದು ಮಾಡ, ಅದೇ ಮಾಡ ಅಂತ ಈ ಸ್ಪಾದವರೇ ಒಂಥರ ಗ್ರೂಪ್ ಮಾಡಿದ್ರು. ಇವಾಗ ನೀವು ಪಬ್ಲಿಕ್ ಮಾಡ್ತಾ ಇದ್ದೀರಾ.
ಸರ್, ಒಬ್ಬರು ಕೆಲಸ ಮಾಡ್ತಾ ಇರ್ತಾರೆ ಸರ್.
ಇಲ್ಲ, ನೀವು ಪಬ್ಲಿಕ್ ಮಾಡ್ತಾ ಇದ್ದೀರಾ.
ನಿಮಗೆ ಇನ್ಫಾರ್ಮೇಶನ್ ಇರುತ್ತೆ ಸರ್, ನಿಮ್ಮ ಅಕ್ಕಪಕ್ಕದ ಇನ್ಫಾರ್ಮೇಶನ್, ಪೊಲೀಸ್ ಡಿಪಾರ್ಟ್ಮೆಂಟ್.
ನಾನು ಅದೇ ಹೇಳ್ತಾ ಇರೋದು.
ಅದೆಲ್ಲ ಓಕೆ.
ಆಗ್ಲಿ.
ಸರ್.
Talking about one second.
You're talking about CBIRMS.
Yeah.
Yeah, that is very good that we can keep the customers' data as well and the employees' verifications also.
Oh, yeah. Directly by information will be into the police department.
Yeah, correct, sir.
They can watch the what all the employees.
And you told me 2000 something plus, and for 10 years, for 10 years, we are okay for that.
2006. Oh yeah, for 10 years.
But only thing is, sir, when I give data of employees, the verification will be done by the local police stations.
ನಾವು ಎಕ್ಸ್ಪ್ಲೈನ್ ಮಾಡೋದು ಮಾಡ್ತೀವಿ
No, see, you'll be having the employees in your organization.
Yeah, true. We have softwares.
So whether the person is the criminal background or any have any cases.
We have softwares. Yeah. Ah. Mm-hmm.
So the department will be, obviously they'll be verified and they'll let you know whether the person is required, he has any criminal case.
sir. ಒಳ್ಳೇದಕ್ಕೋಸ್ಕರನೇ sir police ಇಲಾಖೆ ಒಳ್ಳೇದಿಲ್ಲ ಅಂದ್ರೆ ಅವರೇ
So they'll be informing you and the process, what is the process,
Okay. Oh, that is the
ನೀವೇನ್
they'll be informing you and they'll come.
And what about customers also we should put or what? It's like a
It's like
Customers.
No, no, no customers, only employees.
only employees.
Only employees.
Good, good.
ಏನು ಗೊತ್ತಾ ಮೇಡಮ್, ಹೋಟೆಲ್ ಅಂದ್ರೆ ಲಾಡ್ಜಸ್ ಬರುತ್ತೆ, ಪಿಜಿಗಳು ಬರುತ್ತೆ.
ಕಸ್ಟಮರ್ ನಂಬರೇ ಕೊಡಲ್ಲ, ಕಸ್ಟಮರ್ ಕೊಡೋದೇ ಅಂದ್ರೆ ಕಸ್ಟಮರ್ ನಂಬರೇ ಕೊಡಲ್ಲ, ಕಾಂಟ್ಯಾಕ್ಟ್ ನಂಬರ್.
ಪಿಜಿಗಳಲ್ಲಿ ಟೆನೆಂಟ್ಸ್ ಇರ್ತಾರೆ, ಲಾಡ್ಜಸ್ ಅಲ್ಲಿ ವಿಸಿಟರ್ಸ್ ಬರ್ತಾರೆ. ಅವ್ರದ್ದು ಅಪ್ಲೋಡ್ ಮಾಡ್ತಾರೆ. ಎಂಪ್ಲಾಯೀಸ್ನ ಸೇಫ್ಟಿಗೆ ಅಪ್ಲೋಡ್ ಮಾಡ್ಕೊಂತೀರ.
ಸರ್, ನಾವು ಯಾವ್ದು ಏನ್ ಹೇಳ್ಬೇಕೋ ಅದೇ ಹೇಳ್ತೀವಿ,
Why? Because ಎಂಪ್ಲಾಯೀಸಿಂದನೂ ತೊಂದರೆಗಳಾಗುತ್ತೆ.
ಬಟ್ ನೀವು ಹೇಳ್ತೀರಾ ಅಲ್ವಾ, ಅದು ಏನ್ ಪ್ರೊಸೀಜರ್, ಹೆಂಗ್ ಹೆಂಗ್ ಆ್ಯಪ್ ಅದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರ ಅಲ್ವಾ?
ನಾವ್ ಏನ್ ಮಾಡ್ಬೇಕು ಅದೇ ಹೇಳ್ತೀವಿ. ಯಾವ ರೀತಿ
ಹಾಂ ಮೇಡಮ್, ನಾವೇ
ಯಾಕಂದ್ರೆ
Yeah, I think
ಹೇಳ್ತೀವಿ.
ಮಾಡ್ಬೇಕು ಅದು.
ಏ ಇಲ್ಲ ಇಲ್ಲ ಮೇಡಮ್, ಸಿಂಪಲ್
ಸರ್,
no, no, sir.
process ನಾವೇ ಹೇಳ್ಕೊಡ್ತೀವಿ.
I think this page, it's in YouTube
police ಇಲಾಖೆಯಲ್ಲಿ ಅವರು ಇರ್ತಾರೆ, ನಾವು
ಹಾಂ, yeah, it's in YouTube, you can check it.
where it's already displayed. Yeah, you can tell them.
He doesn't know about it. Better if we explain properly with app.
ಒಂದೊಂದು time ACP ಅವರು ಬಂದು ಮಾಡ್ತಾರೆ, ಅವಾಗ ನೀವು ಬರೋಕ್ಕಾಗಲ್ಲ.
No, this thing I because I was in Delhi.
ಅದು ಹೇಳ್ತೀವಿ
ಹಾಂ,
So this thing I already got in Jaipur,
ಇವಾಗ divorce
yeah, already done in the North India
in North,
ಮಾಡಿದ್ರು
also.
and being a part of Radisson, I was part of Radisson 5 star.
meeting, ಅವಾಗ ಯಾರಿದ್ರು? ಸರೇ ಬಂದ್ ಮಾಡಿದ್ರು.
So we are using these
sir, ನಾನು
inspector ಸರೇ ಬಂದ್ ಮಾಡಿದ್ರು.
applications for the employee verifications.
ಕೆಲವು ನಾನು ಹೇಳ್ತೀನಿ,
Great one. It's good for us
North
So better
only.
ಇಂಡಿಯಾದಲ್ಲೆಲ್ಲ ಆಗಿದೆ ಮೇಡಮ್.
then ಇಲ್ಲಾಂದ್ರೆ ಒಂದು ಗ್ರೂಪ್ ಕ್ರಿಯೇಟ್
so ಡೆಲ್ಲಿಲಿ, ಮುಂಬೈಲೆಲ್ಲ ಮಾಡಿದ್ದೀವಿ.
ನಾನು ಯಾರ ಹತ್ರ ಮಾತಾಡಿದ್ರು
ಮಾಡ್ಬಿಟ್ಟು ನೀವು
It's good, madam.
ನಂದು ಆಟೋಮೆಟಿಕ್ Record ಆಗುತ್ತೆ.
ಅದು ಗ್ರೂಪ್ ಅಲ್ಲಿ ಮಾಡ್ಬಿಟ್ಟು better we can share it
Yes.
ಹೌದು,
And
ನಂದು automatic record
ಇಲ್ಲ,
madam, it's very good for
ಆಗುತ್ತೆ.
ಡೆಲ್ಲಿಲಿ, Mumbai, north ಇಂಡಿಯಾದಲ್ಲೆಲ್ಲ ಮಾಡಿದ್ದೀವಿ.
us if something happened,
ನಾನು ಬರ್ತಿದೆ ಕೂಡ ಪ್ರಶ್ನೆ ಮಾಡಿರೋರು
Yeah,
because police is already alerting us in the software, okay, this employee is this one.
ಇಲ್ಲ. ಒಂದು ಸಮಾಜ ಸೇವೆ ಮಾಡ್ತೀವಿ, ಒಂದು RT
that is very great.
So we will not recruit that person.
Sir ಒಂದೇನಣ್ಣ,
Yeah,
ಅಂದರೆ ನಿಮ್ಮ ಸೇಫ್ಟಿಗೋಸ್ಕರ.
ಇದು ನಾವು ನೀವು ಸಮಾಜ ಸೇವೆ ಜನಗಳಿಗೆ ಇಟ್ಕೊಂಡು ಮಾಡ್ತಾ ಇದ್ದೀರಾ, ನಾವು ಸಮಾಜ ಸೇವೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದ್ದೀವಿ.
ಈಗ ಹೋಟೆಲ್ ಲಾಡ್ಜಸ್ ಬಂದರೆ ವಿಸಿಟರ್ಸ್ ಬರ್ತಾರೆ, ಹೋಟೆಲ್ ಲಾಡ್ಜಸ್ಗಳಲ್ಲಿ ಬರ್ತಾರಲ್ಲ, ವಿಸಿಟರ್ಸ್ ಬರ್ತಾರೆ, PG tenants ಬರ್ತಾರೆ.
ಒಂದು ಆರ್ಗನೈಸೇಷನ್ ಕೆಳಗಡೆ ನಾವು ಕುತ್ಕೊಂಡು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಾನೆ ಮಾಡ್ತಾ ಇರೋದು, ನಾವು ಯಾರು ಕೆಟ್ಟದಾಗ್ಲಿ ಅಂತ ಮಾಡ್ತಾ ಇಲ್ಲ.
ಸೊ ಬೇರೆ ಆರ್ಗನೈಸೇಷನ್ ಅವ್ರು ಏನು ಮಾಡ್ತಾರೆ, ಎಂಪ್ಲಾಯೀಸ್ ಬರ್ತಾರೆ. ಸೊ ಅವ್ರದ್ದೆಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಸೊ ಕಸ್ಟಮರ್, ಸೊ ಬಿಸ್ನೆಸ್ಗೆ ಎಫೆಕ್ಟ್ ಆಗದಿರೋ ಥರ ಎಂಪ್ಲಾಯೀಸ್ಗೆ ನಿಮ್ಮ ಸೇಫ್ಟಿಗೋಸ್ಕರ ಎಂಪ್ಲಾಯೀಸ್ನ ಇದು ಮಾಡ್ತಾರೆ.
ದಯವಿಟ್ಟು ಆ ಥರ ಏನು ನಾವು ತಿಳ್ಕೊಳ್ಳೇಬೇಡಿ ಸರ್. ಆ ಥರ ಏನಿಲ್ಲ, ಒಳ್ಳೇದಕ್ಕೆ ಕಲ್ಸೋದೇನಕ್ಕೆ ನೀವು ಒಳ್ಳೇದಕ್ಕೆ.
ಸೊ ಯಾರು ಅಂತ ಗೊತ್ತಿರಲ್ಲ ಸರ್, ಯಾರು ಏನೋ ಇವಾಗ IT ಇದರಲ್ಲಿ ನೀವು ಚೆಕ್ ಮಾಡಿ ಪೊಲೀಸ್ ವೆರಿಫಿಕೇಷನ್ ಮಾಡ್ತಾರೆ.
ಇಲ್ಲ, ನಾವು ಪ್ರತಿಯೊಂದು ನಾವೆಲ್ಲ ಹೇಳ್ದೋ ಅದು
ಸೊ ಈ ಪೊಲೀಸ್ ವೆರಿಫಿಕೇಷನ್ ನೋಡಿ, ಯಾರೋ ಈಚೆ ಬಂದು ಎಂಪ್ಲಾಯೀಸ್ ಕೆಲಸ ಮಾಡ್ತಾರೆ ಸರ್, ಬೆಟರ್ ಸರ್ ಅವ್ರನ್ನ ಕರ್ಕೊಂಬಂದು ಸ್ಟೇಷನಲ್ಲಿ ಫಿಂಗರ್ ಪ್ರಿಂಟ್ ಚೆಕ್ ಮಾಡಿಸಿದ್ರೆ ನಿಮ್ಗೆ ಗೊತ್ತಾಗುತ್ತಾ ವ್ಯಕ್ತಿಗಳ ಕೇಸ್ ಇದೆಯಾ ಇಲ್ವಾ.
ಡೈರೆಕ್ಟಾಗಿ ಹೋಗಿ ಮಾಡಿಸ್ತಾ ಇದ್ವಿ, ಈ ಥರ ಎಕ್ಸ್ಪ್ಲೈನ್ ಮಾಡ್ತಾ ಇದ್ವಿ. ಏನಕ್ಕೆ ಸ್ಪಾಗೆ ಕರ್ಕೊಂಡು ಹೇಳೋರು ಅವನು ಕರ್ತಾನಪ್ಪ, ಬೇಡ ಗೊತ್ತಾಗಲ್ಲ.
ಸೊ ಆ ಥರ ಇತ್ತು ಅಂತಂದ್ರೆ ನೀವು ಅಲ್ಲೇ ಆ ವ್ಯಕ್ತಿನ ಕಳಿಸ್ಬಿಡಿ ಮೇಡಮ್. ಸುಮ್ಮನೆ ಯಾಕೆ ನಿಮ್ಮ ಆರ್ಗನೈಸೇಷನ್ ನಿಮ್ಮ ಬಿಸ್ನೆಸ್ಸಿಗೆ ತೊಂದರೆ ಮಾಡ್ಕೊತೀರಾ?
And sir, basically when I talk about spa, there are lots of females come from Nepal.
Yeah.
Okay, Darjeeling, India is okay for us. India, so we can take the documents. What about the international girls?
ಹ್ಞೂ.
International, yeah.
So you have to submit the documents to the police station and let them know
C4.
Yeah, C form.
and let them verify.
So we can collect from police station. Police station.
Okay.
Because the most of the problem we get it from the Nepal.
They'll be having the passport, right, sir?
Not passport, they have their own Aadhaar card style, something.
No,
Yeah.
Okay.
And C form I will get it from the local police station.
Oh, yeah.
And then we have to fill up and then we have to scan and again we have to
Yeah.
ಅಲ್ಲ,
It's easy. It's in YouTube.
ಎಲ್ಲ open, mobile open ಮಾಡಿ.
It's in YouTube only, sir.
Better we'll do it.
Yeah, in YouTube.
Sir, ಒಂದು ಡೆಮೋ ಇದೆ. ಆ್ಯಕ್ಚುಲಿ ಒಂದು ಡೆಮೋ ತೋರಿಸ್ತೀನಿ ನಿಮಗೆಲ್ಲ. ಯೂಸರ್ ಐಡಿ, ಪಾಸ್ವರ್ಡ್ ಹೇಳ್ತೀನಿ, ಬೇಕಾದ್ರೆ ಯಾಕೆ ಚೆಕ್ ಮಾಡ್ಬೋದು.
ಆ ಥರ ಇದೆ.
Sir.
CBIRM. ಇವಾಗ ತೆಗೀರಿ ಸರ್, ಒಂದು ಮೀಟಿಂಗ್ ಡೆಮೋ ಯಾವ ಥರ ಇರುತ್ತೆ.
ಪ್ಲೇಸ್ಟೋರಾ?
ಎಲ್ಲ ಪ್ರತಿಯೊಬ್ಬರು ಬೇಕು.
Sir, Google.
ಯಾಕೆ ಗೊತ್ತಾ?
ವೆಬ್ಸೈಟ್ ಇದೆ.
ನಿಮ್ಗೆ ಗೊತ್ತಿಲ್ಲ.
Google.
Background verification ಯಾರು ಮಾಡೋಕ್ಕಾಗಲ್ಲ. ಅವ್ರು ಏನಿರ್ತಾರೆ ಅಂತ ನಿಮ್ಗೆ ಗೊತ್ತಿಲ್ಲ. ಎಲ್ಲ ಮಾಡ್ತಿರ್ತಾರೆ. ಏನ್ ಗೊತ್ತು ಅವ್ರ ಬಗ್ಗೆ?
Small small
open ಆಗಿಲ್ವಾ?
Password.
Next ಆಗುತ್ತೆ.
Sir, demo PG all together.
Demo PG.
What is the user ID?
Demo PG ಒಂದು user ID.
And password?
Password is 123. ಆಮೇಲೆ ಕೆಳಗಡೆ ಕ್ಯಾಪ್ಚಾ ನಂಬರ್ಸ್ ಏನಿದೆ ಅದು.
Three numbers, 1 2 3 ಅಷ್ಟೇ.
ಹಾಂ, 1 2.
ಓಪನ್ ಆಯ್ತಾ?
ಓನರ್.